Sir ಹೇಳಿ, ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಈಗಾಗಲೇ ರಾಜ್ಯಾದ್ಯಂತ ನಡೀತಾ ಇದೆ. ಯಲಹಂಕದಲ್ಲಿ ಯಾವಾಗ ನಡೀತದೆ?
ಈಗಾಗಲೇ ನಿಖಿಲ್ ಕಮ್ ಕುಮಾರಸ್ವಾಮಿಯವರು ರಾಜ್ಯಾಂತ ಪ್ರವಾಸ ಕೈಗೊಂಡು ಜನರಿಂದ ಜ ಜನತಾದಳ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಬರ್ತಾ ಇದ್ದಾರೆ. ಹಾಗೂ ನಮ್ಮ ಕ್ಷೇತ್ರಕ್ಕೂ ಇನ್ನೂ ಡೇಟ್ ಕೊಟ್ಟಿಲ್ಲ. ಹಾಗಾಗಿ ನಾವು ನಮ್ಮ ಕ್ಷೇತ್ರ ಪೂರ್ತಿ ನಾವು ಪದಾಧಿಕಾರಿಗಳನ್ನ ಆಯ್ಕೆ ಮಾಡೋವಂಥ ಕೆಲಸ ಮಾಡ್ತಾಯಿದ್ದೀವಿ. ಊರೂರಿಗೂ ಹೋಗಿ ಸಭೆಗಳನ್ನ ಮಾಡ್ತಾಯಿದ್ದೀವಿ. ಹಳೆ ಕಾರ್ಯಕರ್ತರನ್ನ ಗುರುತಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಈಗಾಗಲೇ ನಾವು ಹೆಸರುಘಟ್ಟ ಹೋಬಳಿ ಅಧ್ಯಕ್ಷರು, ಹೆಸರುಘಟ್ಟ ಟೌನ್ ಅಧ್ಯಕ್ಷರು, ದಾಸನಪುರ ಹೋಬಳಿ ಅಧ್ಯಕ್ಷರು, ಆಗಲೇ ನಗರಸಭೆಗೆ ಅಧ್ಯಕ್ಷರು ಮತ್ತು ನಗರಸಭೆ ವಾರ್ಡ್ ಏನು ಮೂವತ್ತೊಂದು ವಾರ್ಡ್ ಬರುತ್ತೋ ಅಲ್ಲಿಗೆ ಅಧ್ಯಕ್ಷರುಗಳ್ನ, ಉಪಾಧ್ಯಕ್ಷರುಗಳ್ನ ಮತ್ತು ಕಾರ್ಯಾಧ್ಯಕ್ಷರುಗಳ್ನ ಆಯ್ಕೆ ಮಾಡೋವಂಥ ಕೆಲಸನ ಮಾಡ್ತಾಯಿದ್ದೀವಿ. ಈ ನಿಟ್ಟಿನಲ್ಲಿ ನಾವು ಮುಂದೆ ಏನು ನಮ್ಮ ನಿಖಿಲ್ ಕುಮಾರಸ್ವಾಮಿಯವರು ನಮ್ಮ ಕ್ಷೇತ್ರಕ್ಕೂ ಈ ಜನರಿಂದ ಜನತಾದಳ ಎಂಬ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೋ ಆ ದೃಷ್ಟಿಯಿಂದ ಸಂಘಟನೆಯನ್ನು ಮಾಡ್ತಾಯಿದ್ದೀವಿ.
ಸರ್, ಈಗ ಜನರೊಂದಿಗೆ ಜನತಾದಳ ಎಷ್ಟು ಜನನ ಸೇರಿಸ್ಬೇಕಂತ ಇದ್ದೀರಿ? ಎಲ್ಲಿ ಸಮಾವೇಶ ನಡಿ ನಡೆಸ್ಬೇಕಂತ ಇದ್ದೀರಿ? ಎಷ್ಟು ಜನ ಕಾರ್ಯಕರ್ತರುಗಳು ಈ ಸಮಾವೇಶದಲ್ಲಿ ಭಾಗಿಯಾಗ್ಬೋದು?
ಈಗಾಗಲೇ ನೀವೆಲ್ಲ ಮೀಡಿಯಾ ಬಿತ್ತರಿಸಿದಂತೆ ನಮ್ಮ ಜನತಾದಳ ಯಲಹಂಕ ಕ್ಷೇತ್ರದಲ್ಲಿ ಏನು ಮುಂಚೂಣಿಯಲ್ಲಿಲ್ಲ ಮತ್ತು ಸಂಘಟನೆ ದೃಷ್ಟಿಯಿಂದ ಇಲ್ಲ ಅಂತ ನೀವೇ ಆಗಲೇ ಬಿತ್ತರಿಸಿದ್ದೀವಿ. ನಾವು ಏನು ಸ್ಪೀಡಾಗಿ ಏನು ಹೋಗ್ತಾ ಇಲ್ಲ. ಆಮೇಲೆ ರೀತಿ ನಾವು ನಮ್ಮ ಹಳೆಯ ಕಾರ್ಯಕರ್ತರನ್ನ ಗುರುತಿಸಿ ಅವ್ರಿಗೂ ನಾವು ಧೈರ್ಯ ತುಂಬ್ತಾ ನಮ್ಮ ವರಿಷ್ಠರಾದಂಥ ದೇವೇಗೌಡರು ಮಾಡಿರೋಂಥ ಕೆಲಸ ಕಾರ್ಯಗಳು, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಹಾಲಿ ಕೇಂದ್ರ ಸಚಿವರು ಆದಂಥ ಕುಮಾರಸ್ವಾಮಿಯವರು ಮಾಡಿರುವಂಥ ಕೆಲಸ ಕಾರ್ಯಗಳನ್ನ ಈಗಾಗಲೇ ಜನರಿಗೆ ಮುಟ್ಟಿಸುತ್ತಾ ನಾವು ಮುಂದೆ ಏನು ಸಂಘಟನೆ ದೃಷ್ಟಿ ಇಟ್ಕೊಂಡು ಈ ಪ್ರಾದೇಶಿಕ ಪಕ್ಷನ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಜನನ ಜನಗಳಿಗೆ ಹೋಗಿ ಊರೂರಿಗೂ ನಾವು ಈಗಾಗಲೇ ಅವರಿಗೆ ಮನವರಿಕೆ ಮಾಡಿಕೊಡ್ತಾಯಿದ್ದೀವಿ. ಎಲ್ಲೋ ಒಂದು ಕಡೆ ನಾವು ಇದರಲ್ಲಿ ಯಶಸ್ವಿ ಆಗ್ತಾಯಿದ್ದೀವಿ ಅಂತ ಮನ್ ನಮ್ಮ ನನ್ನ ಮನದಾಳದವಾಗಿ ಅನಿಸಿಕೆ ಇದೆ.
ಭಾನುವಾರ ನಡೆಯುವ ಪೂರ್ವಭಾವಿ ಸಭೆಯಲ್ಲಿ ಯಾರ್ಯಾರು ನಾಯಕರುಗಳು ಪಾಲ್ಗೊಳ್ಳಬಹುದು?
ಇಲ್ಲ, ಇದು ಯಾರು ಪೂರ್ವಭಾವಿ ನಮ್ಮ ಜನತಾದಳ ಕಾರ್ಯಕರ್ತರು ಮತ್ತು ಮುಖಂಡರುಗಳ ಸಭೆ ಕರೆದಿರೋದು. ಯಾರನ್ನೂ ನಾವು ಇನ್ವೈಟ್ ಮಾಡಿಲ್ಲ. ಆದರೂ ಕೂಡ ಎಸ್ ಸಿ ಎಸ್ ಟಿ ನಗರ ಘಟಕದ ಅಧ್ಯಕ್ಷರಾದಂಥ ವೇಲು ಅವರು, ಕಾರ್ಮಿಕ ಸಂಘದ ಅಧ್ಯಕ್ಷರಾದಂಥ ಗೋಪಾಲ್ ಅವರು ಮತ್ತು ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಶೈಲಾ ಅವರು ಮತ್ತು ನಮ್ಮ ನಾಯಕರಾದಂಥ ಇ ಕೃಷ್ಣಪ್ಪನವರು ಅವರು ಪಾಲ್ಗೊಳ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಾವು ಇವತ್ತೇನು ಪಕ್ಷದ ಜವಾಬ್ದಾರಿ ವಹಿಸಿದ್ದೀವಿ, ಅಧ್ಯಕ್ಷರುಗಳ್ನ ಮತ್ತು ಉಪಾಧ್ಯಕ್ಷರುಗಳ್ನ ನಾವು ಮಾಡಿದ್ದೀವಿ. ಅವತ್ತು ಅವರಿಗೆ ಪ್ರಮಾಣ ಪತ್ರ ನೀಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಸರ್, ಈಗ ಜನರೊಂದಿಗೆ ಜನತಾದಳ ಎಷ್ಟು ಜನರ ಸದಸ್ಯತ್ವವನ್ನು ಯಲಹಂಕದಲ್ಲಿ ಮಾಡಬಹುದು ನಿಮ್ಮ?
ನಾವು ಈಗಾಗಲೇ ಈ ನಿಟ್ಟಿನಲ್ಲಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಏನು ನಮ್ಮ ಮಿಸ್ ಕಾಲ್ ಅಭಿನಯ ಹಮ್ಮಿಕೊಂಡಿದ್ದಾರೆ, ಅದರಂತೆ ನಾವು ನಾವು ಕಾ ಸದಸ್ಯತ್ವ ನೋಂದಣಿಗಳನ್ನು ಮಾಡ್ತಾಯಿದ್ದೀವಿ. ಈಗ ನಮ್ಮ ಕಾರ್ಯಕರ್ತರುಗಳು ಎಲ್ಲರೂ ಮಿಸ್ ಕಾಲ್ ಅಭಿನಯದ ಮುಖಾಂತರ ಕಾರ್ಯಕ ಇವು ನೋಂದಣಿ ಮಾಡ್ತಾಯಿದ್ದಾರೆ. ಈಗಾಗಲೇ ನಾವು ಸುಮಾರು ಒಂದು ಯಲಹಂಕದಲ್ಲಿ ಒಂದು ಎಂಟು ಸಾವಿರ ನಾವು ಏನು ಕೈ ಬರಹದ ಮುಖಾಂತರ ಒಂದು ಎಂಟು ಹತ್ತು ಸಾವಿರ ಜನನ ನೋಂದಣಿ ಮಾಡಿದ್ದೀವಿ. ಈಗ ಮಿಸ್ ಕಾಲ್ ಅಭಿಯಾನದ ಮುಖಾಂತರ ಇನ್ನೂ ಜಾಸ್ತಿ ಕಾರ್ಯಕರ್ತರನ್ನ ಮಾಡ್ತಾ ಇದ್ದಾರೆ. ಅದು ಒಂದು ಒಂದು ಲಕ್ಷದಕ್ಕೆ ಹತ್ತತ್ರ ಬರುತ್ತೆ ಅಂತ ನಾನು ನನ್ನ ಅನಿಸಿಕೆ.
ಹೇಳಿ ಸರ್, ನಾಳೆ ಭಾನುವಾರದ ಕಾರ್ಯಕ್ರಮ ಎಲ್ಲಿ ನಡೀತಾ ಇದೆ, ಎಷ್ಟು ಗಂಟೆಗೆ?
ಈಗ ಭಾನುವಾರ ನಾವು ಕಾರ್ಯಕರ್ತರು ಮತ್ತು ಮುಖಂಡರ ಸಭೆಯನ್ನು ಯಲಹಂಕದಲ್ಲಿ ಎಸ್ಕಾರ್ಟ್ ಕಾರ್ಮಿಕ ಭವನದಲ್ಲಿ ಹಮ್ಮಿಕೊಂಡಿದ್ದೀವಿ. ಹನ್ನೊಂದು ಗಂಟೆಗೆ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಲಹಂಕ ಕ್ಷೇತ್ರ ವ್ಯಾಪ್ತಿಯ ನಮ್ಮ ಕಾರ್ಯಕರ್ತರುಗಳೆಲ್ಲ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಸವಿನಯ ಪ್ರಾರ್ಥನೆ. ತಾವ್ಯಾರು ಕಾರ್ಯಕರ್ತರು ನಾವು ಫೋನ್ ಕರೆ ಮತ್ತು ತಮಗೆ ಇನ್ವಿಟೇಷನ್ ಕೊಡೋದ್ರಿಂದ ಯಾರನ್ನು ಬೇಸರ ಪಟ್ಕೊಳೋ ಅವಶ್ಯಕತೆ ಇಲ್ಲ. ನಾನು ಈ ಮೀಡಿಯಾ ಮುಖಾಂತರ ತಮ್ಮಲ್ಲಿ ತಿಳಿಸ್ಕೊಳೋದು ತಿಳಿಸ್ಕೊಡೋದು ಏನಂತಂದರೆ, ನಾವು ಒಂದು ಈ ಕಾರ್ಯಕ್ರಮನ ಭಾನುವಾರ ಹಮ್ಮಿಕೊಂಡಿದ್ದೀವಿ. ಯಾರಿಗೆ ಮಿಸ್ ಆಗಿದ್ರು ಕೂಡ ಕೆಲವರು ನಮ್ಮ ಮುಖಂಡರುಗಳಿಗೆ ನಾವು ಫೋನ್ ಮಾಡಿ ಹೇಳ್ತೀವಿ, ತಿಳಿಸ್ತೀವಿ. ಆದರೂ ಯಾರೇ ಕೂಡ ಈಗ ಈ ಗೊತ್ತಿಲ್ಲದಿದ್ರೆ ಕೂಡ ಈ ಮೀಡಿಯಾ ಮುಖಾಂತರ ತಿಳಿಸ್ಕೊಂಡು ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ತಮ್ಮಲ್ಲಿ ವಿನಯದಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.